ಯುಗಾದಿ ಹಬ್ಬದ ಪ್ರಯುಕ್ತ ಸರ್ಕಾರ ಗೃಹಲಕ್ಷ್ಮಿಯರಿಗೆ ಡಬಲ್ ಗುಡ್ ನ್ಯೂಸನ್ನು ಕೊಟ್ಟಿದೆ. ಹಾಗಾದರೆ ಆ ಗುಡ್ ನ್ಯೂಸ್ ಏನು ಅಂತ ತಿಳ್ಕೊಳ್ಳೋದಕ್ಕೂ ಫಸ್ಟು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಹ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಹಾಗೆ ಇದ್ರ ಜೊತೆಗೆ ಈಗ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಯಾರೆಲ್ಲ ಸಲ್ಲಿಸಿದ್ದೀರೋ ಅರ್ಜಿಯನ್ನು ಹಾಕಿ ನೀವು ಸ್ಟೇಟಸನ್ನು ಚೆಕ್ ಮಾಡಿದಾಗ ಅಲ್ಲಿ ನಿಮ್ಮ ಸ್ಟೇಟಸ್ಸು ಅಪ್ರೂವ್ಡ್ ಅಂತ ಇದ್ರೂ, ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟಾಗಿ ಇದ್ರೂ ನಿಮಗೆ ಇನ್ನೂ ಹಣ ಬಂದೇ ಇರೋದಿಲ್ಲ. ಅಂಥವರಿಗೆಲ್ಲರಿಗೂ ಸಹ ಇಲ್ಲಿ ಮತ್ತೊಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಆ ಸಿಹಿ ಸುದ್ದಿ ಏನು ಅಂತ ಅಂದರೆ, ಈಗ ನಿಮಗೆ ಇನ್ನೂ ಒಂದು ಕಂತಿನ ಹಣನೂ ಬಂದಿರಲ್ಲ, ಅಥವಾ ಒಂದು ಎರಡು ಬಂದು ಇನ್ನು ಮಿಕ್ಕಿದ ಯಾವುದೇ ಒಂದು ಕಂತಿನ ಹಣನೂ ಸಹ ಬಂದಿರಲ್ಲ. ಅಂಥವರಿಗೆಲ್ಲರಿಗೂ ಸಹ ನಿಮಗೆ ಈ ಒಂದು ನೆಕ್ಸ್ಟ್ ತಿಂಗಳ ಒಳಗಾಗಿನೇ ಹಣ ಬರುತ್ತೆ ಅಂತ ತಿಳಿಸಿದ್ದಾರೆ. ಯಾಕೆ ಅಂತ ಅಂದರೆ, ಈಗ ನೆಕ್ಸ್ಟ್ ಮಂತು ಎಲೆಕ್ಷನ್ ಇರೋ ಕಾರಣದಿಂದ ಈಗ ಯಾವೆಲ್ಲ ಬಾಕಿ ಹಣ ಬರಬೇಕಿತ್ತೋ ಆ ಎಲ್ಲ ಹಣವನ್ನು ಸಹ ಈಗ ಸರ್ಕಾರ ಕ್ಲಿಯರ್ ಮಾಡ್ತಾ ಇದೆ. ಹಾಗೆ ಇದ್ರ ಜೊತೆಗೆ ಈಗ ಡಬಲ್ ಗುಡ್ ನ್ಯೂಸ್ ಏನು ಅಂತ ಅಂದರೆ, ಮೊದಲನೇದಾಗಿ 7ನೇ ಕಂತಿನ ಹಣ ಬಿಡುಗಡೆ ಆದರೂ ಸಹ ಇನ್ನೂ ಫಲಾನುಭವಿಗಳ ಖಾತೆಗೆ ತಲುಪ್ತಾ ಇರಲಿಲ್ಲ. ಆದರೆ ಈಗ ಈ ಒಂದು 7ನೇ ಕಂತಿನ ಹಣ ತುಂಬ ಸ್ಪೀಡಾಗಿ ಹಣ ಜಮಾ ಆಗ್ತಾ ಇದೆ. ನಿಮ್ಗೆ ಇನ್ನೂ ಬಂದಿಲ್ಲ ಅಂತಂದರೆ ನಿಮಗೆ ಈ ಒಂದು ಯುಗಾದಿ ಹಬ್ಬದ ಒಳಗಡೆನೇ ಈ ಒಂದು 7ನೇ ಕಂತಿನ ಹಣ ಬರುತ್ತೆ. ಹಾಗೆ ಇದ್ರ ಜೊತೆ 8ನೇ ಕಂತಿನ ಹಣನೂ ಸಹ ಈಗ ಸರ್ಕಾರದವರು ಬಿಡುಗಡೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಈ ಒಂದು 8ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ 2000 ಹಣವನ್ನು ಯಾವುದೇ ಜಿಲ್ಲಾವಾರು ವರ್ಗಾವಣೆ ಮಾಡ್ತಾ ಇಲ್ಲ, ಬಿಡುಗಡೆನೂ ಮಾಡಿಲ್ಲ. ಎಲ್ಲರಿಗೂ ಸಹ ಒಂದೇ ಸಲ ರ್ಯಾಂಡಮ್ ಆಗಿ ಈ ಒಂದು 8ನೇ ಕಂತಿನ ಹಣವನ್ನು ಸರ್ಕಾರ ಈಗ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ 28ನೇ ತಾರೀಕಿನಿಂದನೇ ಈ ಒಂದು 8ನೇ ಕಂತಿನ ಹಣ ಫಲಾನುಭವಿಗಳ ಖಾತೆಗೆ ಜಮಾ ಆಗ್ತಾ ಇದೆ. ಇನ್ನು ಯಾರಿಗೆಲ್ಲ ಹಣ ಬಂದಿರಲ್ವೋ ಅವರು ಹಾಗಾದರೆ ನಮಗೆ ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಾ ಇರ್ತೀರಾ. ಎಲ್ಲರಿಗೂ ಸಹ ಇಲ್ಲಿ ಮುಂದಿನ ತಿಂಗಳ ನಿಮಗೆ 15ನೇ ತಾರೀಕಿನ ಒಳಗಡೆನೆ ಈ ಒಂದು 7 ಮತ್ತು 8ನೇ ಕಂತಿನ ಹಣ ಒಟ್ಟಿಗೇನು ಜಮಾ ಆಗ್ಬೋದು. ಹಾಗಾಗಿ ನೀವು ಸ್ವಲ್ಪ ದಿನ ವೇಟ್ ಮಾಡಿದ್ರೆ ನಿಮಗೂ ಸಹ ಹಣ ತಲುಪೇ ತಲುಪುತ್ತೆ. ಯಾಕೆ ಅಂತ ಅಂದರೆ, ಈಗ ಎಲೆಕ್ಷನ್ ಇರೋದ್ರಿಂದನೇ ಈ ಒಂದು ಹಣವನ್ನು ತುಂಬ ಸ್ಪೀಡಾಗಿ ತುಂಬ ಮುಂಚೆನೇ ಇಲ್ಲಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇನ್ನು ಕೆಲವ್ರಿಗೆ ಈಗಾಗಲೇ ಹಣ ಬಂದಿದ್ರೂ ಸಹ ಇಲ್ಲಿ ಹಣ ಬಂದಿದೆ ಅಂತ ಗೊತ್ತೇ ಆಗಿರೋದಿಲ್ಲ. ಕೆಲವ್ರಿಗೆ ಮೆಸೇಜ್ ಬರುತ್ತೆ, ಕೆಲವ್ರಿಗೆ ಮೆಸೇಜ್ ಬರೋದಿಲ್ಲ. ಮತ್ತು ನೀವು ಬ್ಯಾಂಕ್ ಹತ್ರ ಹೋಗಿ ಚೆಕ್ ಮಾಡಿಸೋವರೆಗೂ ಸಹ ನಿಮಗೆ ಹಣ ಬಂದಿರುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಹಾಗೆ ನೀವು ಬ್ಯಾಂಕ್ ಹತ್ರ ಹೋದರೂ ಸಹ ಅಲ್ಲಿ ತುಂಬ ಕ್ಯೂ ನಿಂತ್ಕೊಂಡು ಹಣವನ್ನು ಚೆಕ್ ಮಾಡಿಸ್ಬೇಕಾಗಿರುತ್ತೆ. ಇದಲ್ಲದೆ ನಾವು ಮನೆಯಲ್ಲೇ ಕೂತ್ಕೊಂಡು ನಮ್ಮ ಮೊಬೈಲ್ ಮೂಲಕನೇ ನಮಗೆ gruhalakshmi Hana ಬಂದಿದೆ ಅಥವಾ ಇಲ್ಲ ಅಂತ ನಾವೇ ಸ್ವತಃ ಚೆಕ್ ಮಾಡ್ಬೋದು. ಅದು ಯಾವ ರೀತಿ ಚೆಕ್ ಮಾಡೋದು ಅಂತ ನೋಡೋದಾದರೆ, DBT app ಮೂಲಕ ನಾವು ಈಸಿಯಾಗಿ ನಮಗೆ ಹಣ ಬಂದಿದೆ ಅಥವಾ ಇಲ್ಲ ಅನ್ನೋದನ್ನು ಚೆಕ್ ಮಾಡ್ಬೋದು. ಈ ಒಂದು ಗೃಹಲಕ್ಷ್ಮಿ ಹಣನೇ ಅಲ್ಲ, ನಿಮಗೆ ಅನ್ನ ಭಾಗ್ಯ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ಗೌರ್ನಮೆಂಟ್ ಸ್ಕೀಮ್ನ ಹಣ ಬರ್ತಾಯಿದ್ರೂ ಸಹ ನಿಮಗೆ ಯಾವ ತಾರೀಕಿನಂದು ಬಂದಿದೆ, ಎಷ್ಟು ಹಣ ಬಂದಿದೆ ಅಂತ, ಯಾವ ಸ್ಕೀಮಿಂದ ಬಂದಿದೆ, ಯಾವ ಬ್ಯಾಂಕಿಗೆ ಬರ್ತಾ ಇದೆ ಅಂತ ನೀವು ಈಸಿಯಾಗಿ ಈ ಒಂದು DBT app ಮೂಲಕ ಚೆಕ್ ಮಾಡ್ಬೋದು. ಯಾವ ರೀತಿ ಚೆಕ್ ಮಾಡೋದು ಅಂತ ನಾನು ಎಂಡ್ ಸ್ಕ್ರೀನಲ್ಲಿ ವಿಡಿಯೋ ಹಾಕಿರ್ತೀನಿ. ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಬೋದು. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.